ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ YouTube channel T G S the golden ಶೋಗೆ ಸ್ವಾಗತ. ಇವತ್ತು ನಾವು ಈ ಸಂಚಿಕೆಯಲ್ಲಿ ಕರ್ನಾಟಕದಲ್ಲಿ ಎರಡನೇ ಹಂತದಲ್ಲಿ ಇಲೆಕ್ಷನ್ನಿಗೆ ಹೋಗುವಂತಹ ಒಂದು ಲೋಕಸಭಾ ಕಾನ್ಸ್ಟಿಟ್ಯುಯೆನ್ಸಿ ಬಗ್ಗೆ ವಿಶ್ಲೇಷಣೆ ತಗೊಂಡು ಅದರ ವಿನ್ನಿಂಗ್ ಪ್ರಾಬೆಬಿಲಿಟಿ ಬಗ್ಗೆ ಡಿಸ್ಕಸ್ ಮಾಡೋಣ. ನಾವು ಇವತ್ತು ಬೆಲ್ಗಾಂವ್ ಲೋಕಸಭಾ ಕ್ಷೇತ್ರದ ವಿಷಯವನ್ನು ತಗೊಳ್ಳೋಣ. ಈ ಸಲ ಬೆಲ್ಗಾವಿಂದ ಕಂಟೆಸ್ಟ್ ಮಾಡ್ತಾ ಇರೋ ಕಂಟೆಸ್ಟೆಂಟ್ಸ್ ಅಂದರೆ ಬಿ ಜೆ ಪಿ ಅಥವಾ ಎನ್ ಡಿ ಎಯಿಂದ ಜಗದೀಶ್ ಶೆಟ್ಟರ್, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಹಾಗೂ ಕಾಂಗ್ರೆಸ್ನಿಂದ ಮೃಣಾಲ್ ರವೀಂದ್ರ ಹೆಬ್ಬಾಳ್ಕರ್, ನಮ್ಮ ಕರ್ನಾಟಕದ ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸುಪುತ್ರ. ಈ ಕಾನ್ಸ್ಟಿಟ್ಯುಯೆನ್ಸಿ ಬಗ್ಗೆ ನಾವು ಮಾತಾಡೋದಾದರೆ ಜಗದೀಶ್ ಶೆಟ್ಟರ್ಗೆ ಇದು ಹೊಸ ಕಾನ್ಸ್ಟಿಟ್ಯುಯೆನ್ಸಿ. ಅವರು ಆ್ಯಕ್ಚುಲಿ ಹುಬ್ಬಳ್ಳಿ ಧಾರವಾಡದವರು, ಇಲ್ಲಿ ಬಂದು ಕಂಟೆಸ್ಟ್ ಮಾಡ್ತಾರೆ. ಈ ಕಾನ್ಸ್ಟಿಟ್ಯುಯೆನ್ಸಿ ಕಳೆದ ಸಲ ಅಂದರೆ ಟೂ ತೌಸಂಡ್ ನೈನ್ಟೀನಲ್ಲಿ ಕಂಟೆಸ್ಟ್ ಮಾಡಿದವರು ಸುರೇಶ್ ಅಂಗಡಿ. ಸುರೇಶ್ ಅಂಗಡಿ ಅವರಿಗೆ ಸುರೇಶ್ ಅಂಗಡಿ unfortunately in the middle of the five year term ಅವರು ಎಕ್ಸ್ಪೈರ್ ಆದರು, ತೀರು ಹೋದರು. ಅದರ ನಂತರ ಒಂದು ಬೈ ಎಲೆಕ್ಷನ್ ನಡೀತು. ಆದ್ರೂ ಟೂ ತೌಸಂಡ್ ನೈನ್ಟೀನಲ್ಲಿ ಸುರೇಶ್ ಅಂಗಡಿಯವರು ಏಳು ಲಕ್ಷದ ಅರವತ್ತೆರಡು ಸಾವಿರ ವೋಟ್ ತಗೊಂಡು ವಿನ್ ಆದವರು ಸುರೇಶ್ ಅಂಗಡಿಯವರು. ಅವರ ಅಗೇನ್ಸ್ಟು ವಿ ಎಸ್ ಸಾಧುನವರಂತ ಕಂಟೆಸ್ಟ್ ಮಾಡಿದರು ಕಾಂಗ್ರೆಸ್ಸಿಂದ. ಅವರು ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ವೋಟ್ ತಗೊಂಡ್ರು, ಅಂದರೆ thirty point seven six percent vote ತಗೊಂಡು ಸೋತರು. ಮೂರು ಲಕ್ಷ ತೊಂಬತ್ತೊಂದು ಸಾವಿರದಿಂದ ಸುರೇಶ್ ಅಂಗಡಿಯವರು ಟೂ ತೌಸಂಡ್ ನೈನ್ಟೀನಲ್ಲಿ ವಿನ್ ಆದಂಥ ಕಾನ್ಸ್ಟಿಟ್ಯುಯೆನ್ಸಿ, ಸಾಧುನವರು ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ವೋಟ್ ತಗೊಂಡು ಸೋತಿದ್ರು. ಅವರು ಇನ್ the middle ಅವರು ಮಿನಿಸ್ಟರ್ ಆಗಿದ್ದರು, ಕೇಂದ್ರ ಮಂತ್ರಿ ಆಗಿದ್ದರು. ಅವರು ತೀರಿ ಹೋದ್ಮೇಲೆ ಒಂದು ಬೈ ಎಲೆಕ್ಷನ್ ನಡೀತೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಅವರು ತೀರಿ ಹೋದಾಗ ಅವರ ಹೆಂಡತಿಯಾದಂಥ ಮಂಗಳ ಸುರೇಶ್ ಅಂಗಡಿಯವರಿಗೆ ಟಿಕೆಟ್ ಕೊಡ್ತಾರೆ ಬಿ ಜೆ ಪಿಯವರು. ಆವಾಗ ಇಲ್ಲಿ ಕಾಂಗ್ರೆಸ್ಸಿಂದ ಕಂಟೆಸ್ಟ್ ಮಾಡಿದ್ರು ಸತೀಶ್ ಜಾರಕಿಹೊಳಿ. ಆವಾಗ ಕೂಡ ಮಂಗಳ ಅಂಗಡಿಯವರು I think sympathy ವೋಟಲ್ಲಿ win ಆಗಿದ್ರು. ಆವಾಗ ಮಾತ್ರ ಒಂದು ಟೂ ತೌಸಂಡ್ ನೈನ್ಟೀನಲ್ಲಿ three lakh ninety one thousand ಮಾರ್ಜಿನಲ್ಲಿ win ಆದ ಸುರೇಶ್ ಅಂಗಡಿ ಟೂ ತೌಸಂಡ್ ಟ್ವೆಂಟಿ ಒನ್ ಬರುವಾಗ ಅದೇ B J P candidate win ಆದದ್ದು ಬರೀ ಐದು ಸಾವಿರ ಚಿಲ್ಲರೆ ವೋಟ್. ಇಲ್ಲಿ ಮಂಗಳ ಅಂಗಡಿಯವರು forty three point zero seven percent vote ತಗೊಂಡ್ರೆ ಸತೀಶ್ ಜಾರಕಿಹೊಳಿಯವರು forty two point five six percent vote ತಗೊಳ್ತಾರೆ. ಐದು ಸಾವಿರದ ಇನ್ನೂರು ವೋಟಲ್ಲಿ ಸತೀಶ್ ಜಾರಕಿಹೊಳಿ ಅಂದರೆ ಕಾಂಗ್ರೆಸ್ನವರು ಸೋಲ್ತಾರೆ.
ಈ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಿವೆ. ಎಂಟು ಕ್ಷೇತ್ರಗಳು ಯಾವುವು ಅಂದರೆ ಅರಭಾವಿ, ಗೋಕಾಕ, ಬೆಳಗಾವಿ ಉತ್ತರ, ಬೆಳಗಾವಿ ದಕ್ಷಿಣ ಮತ್ತು ಬೆಳಗಾವಿ ಗ್ರಾಮಾಂತರ ರೂರಲ್ ಹಾಗೂ ಬೈಲಹೊಂಗಲ, ಸೌದತ್ತಿ ಯಲ್ಲಮ್ಮ ಮತ್ತು ರಾಮದುರ್ಗ. ಈ ಎಂಟು ಕಂಟೆಸ್ಟ್ ಎಂಟು ಎಮ್ ಎಲ್ ಎ ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ಐದು ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದಾರೆ, five Congress M L S and ಮೂರು B J P M L A ಇದ್ದಾರೆ. ಈ ಕ್ಷೇತ್ರದ ಟೋಟಲ್ ವೋಟರ್ಸ್ ನೋಡೋದಾದರೆ ಹದಿನೆಂಟು ಲಕ್ಷ ತೊಂಬತ್ತು ಸಾವಿರ ಟೋಟಲ್ ವೋಟರ್ಸ್ ಇದ್ದಾರೆ. ಇದರಲ್ಲಿ ಮೇಲು ಒಂಬತ್ತು ಲಕ್ಷ, ಅಂದರೆ ಗಂಡಸರು ಒಂಬತ್ತು ಲಕ್ಷ ನಲವತ್ತೆರಡು ಸಾವಿರ ಇದ್ದಾರೆ, ಹೆಂಗಸರು ಒಂಬತ್ತು ಲಕ್ಷ ನಲವತ್ತೆಂಟು ಸಾವಿರ. ಇಲ್ಲಿ ಕೂಡ ಫೀಮೇಲ್ ಹೆಂಗಸರದ್ದೇ ಮೇಲುಗೈ ಇದೆ. ಮತ್ತು ಜಾತಿವಾರು ನೋಡೋದಾದರೆ ಈ ಕ್ಷೇತ್ರದಲ್ಲಿ ಲಿಂಗಾಯತರು ಒಂದು ಡಿಸಿಸಿವ್ ಫ್ಯಾಕ್ಟರ್, ಅಂದರೆ ನಿರ್ಣಾಯಕವಾಗಿದ್ದಾರೆ, ವಿಪರೀತವಾಗಿದ್ದಾರೆ. ಆರು ಲಕ್ಷದ ಐವತ್ತು ಸಾವಿರ ವೋಟರ್ಸು ಲಿಂಗಾಯತರಿದ್ದಾರೆ. ಆಮೇಲೆ ಎಸ್ ಸಿ ಎಸ್ ಟಿಗಳು two lakh eighty three thousand, ಅಂದರೆ ಎರಡು ಲಕ್ಷ ಎಂಬತ್ತ್ಮೂರು ಸಾವಿರ ಇದ್ದಾರೆ. ಮರಾಠ ಅವರು ಎರಡು ಲಕ್ಷ ಇಪ್ಪತ್ತೆರಡು ಸಾವಿರ, ಅವರು ಕೂಡ ಡಿಸಿಸಿವ್ ಆಗಿದ್ದಾರೆ. ಹಾಗೂ ಮುಸ್ಲಿಮ್ಸ್ ಎರಡು ಲಕ್ಷ ಇಪ್ಪತ್ತ್ಮೂರು ಸಾವಿರ ಹಾಗೂ ಕುರುಬರು ಒಂದು ಲಕ್ಷ ತೊಂಬತ್ತು ಸಾವಿರ ವೋಟರ್ಸ್ ಇದ್ದಾರೆ. ಇನ್ನು ನಾವು ಅಭ್ಯರ್ಥಿಗಳ ಪ್ಲಸ್ ಮತ್ತು ಮೈನಸ್ ನೋಡೋದಾದರೆ ಫಸ್ಟಿಗೆ ನಾವು ಜಗದೀಶ್ ಶೆಟ್ಟರ್ ಬಗ್ಗೆ ಅವರ ಪ್ಲಸ್ ಏನಂತ ನೋಡೋಣ. ಜಗದೀಶ್ ಶೆಟ್ಟರ್ ಪ್ಲಸ್ ಏನು ಅಂದರೆ ಈ ಕಾನ್ಸ್ಟಿಟ್ಯುಯೆನ್ಸಿ ಹಿಂದುತ್ವ ಜಾಸ್ತಿ ಇರುವಂಥ ಕಾನ್ಸ್ಟಿಟ್ಯುಯೆನ್ಸಿ. ಇಲ್ಲಿ ಜಗದೀಶ್ ಶೆಟ್ಟರು ವೀರಶೈವ ಲಿಂಗಾಯತ ಆದ್ದರಿಂದ ಅವರದೇ ಜಾತಿ ಅಂದರೆ ವೀರಶೈವ ಲಿಂಗಾಯತ್ಸೆ ಆರು ಲಕ್ಷ ಐವತ್ತು ಸಾವಿರ ಇರೋದ್ರಿಂದ ಅವರಿಗೆ ಅದು ಪ್ಲಸ್ ಪಾಯಿಂಟ್ ಆಗಿದೆ. ಹಾಗೂ ಸಿಕ್ಕಾಪಟ್ಟೆ ಅನುಭವ ಇದೆ, ಅನುಭವಿ ರಾಜಕಾರಣಿ, ರಾಜ್ಯದ ಮಾಜಿ ಮುಖ್ಯಮಂತ್ರಿ ಅನ್ನುವಂಥದ್ದು ಅವರಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ಮತ್ತು ಮೋದಿ ಮತ್ತು ಬಿ ಜೆ ಪಿ ಹವಾ ಮತ್ತು ಆರ್ ಎಸ್ ಎಸ್ ಸಪೋರ್ಟ್ ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ವಿಪರೀತವಾಗಿದೆ, ಅದು ಅವರಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ಹಾಗೂ ಜಾರಕಿಹೊಳಿ ಬ್ರದರ್ಸ್, ಬಿ ಜೆ ಪಿಯಲ್ಲಿರುವಂಥ ರಮೇಶ್ ಜಾರಕಿಹೊಳಿ ಆಗಲಿ, ಅವರು ಕೂಡ ಆ್ಯಕ್ಟಿವ್ ಆಗಿ ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಜಾರಕಿಹೊಳಿ ಬ್ರದರ್ಸ್ ಅವರ ಸಪೋರ್ಟ್ ಕೂಡ ಇವರಿಗಿದೆ. ಮತ್ತು ಸುರೇಶ್ ಅಂಗಡಿಯವರ ಬೀಗರು ಅನ್ನುವಂಥದ್ದು ಕೂಡ ಇವರಿಗೆ, ಯಾಕಂದರೆ ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಸುರೇಶ್ ಅಂಗಡಿಯವರ ಹೋಲ್ಡು ಚೆನ್ನಾಗಿದೆ, ಅವರ ಬೀಗರು ಅನ್ನೋದು ಕೂಡ ಇವರಿಗೆ ಪ್ಲಸ್ ಪಾಯಿಂಟ್ ಆಗಿ ಪರಿಣಮಿಸುತ್ತೆ. ಇನ್ನು ಜಗದೀಶ್ ಶೆಟ್ಟರ್ಗೆ ಮೈನಸ್ ಪಾಯಿಂಟ್ ಏನು ಅಂತಂದರೆ, ಮೈನ್ ಆಗಿ ಈ ಮಧ್ಯೆ ಅವರು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ಸಿಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ದಿವಸ ಇದ್ದು ಮತ್ತೆ ಬಿ ಜೆ ಪಿ ಬಂದವರು ಅನ್ನುವಂಥದ್ದೇ ಅವ್ರಿಗೆ ಮೈನಸ್ ಪಾಯಿಂಟ್. ಅವರ ಡಿಫೆಕ್ಷನ್ನೇ ಅವರ ಮೈನಸ್ ಪಾಯಿಂಟ್. ಅವ್ರಿಗೆ ಟಿಕೆಟ್ ಕೊಡುವಾಗ ಕೂಡ ಇವರು ಹೊರಗಿನವರು, ಇವರು ನಮ್ಮ ಕಾನ್ಸ್ಟಿಟ್ಯೂನ್ಸಿಯವರು ಅಲ್ಲ ಅಂತ ಕೂಡ ಬಿ ಜೆ ಪಿಯಲ್ಲಿ ಸಾಕಷ್ಟು ಲೋಯರ್ ಲೆವೆಲ್ ಲೀಡರ್ಸ್, ಅಂದರೆ ಸೆಕೆಂಡ್ ಲೈನ್ ಲೀಡರ್ಸ್ ಕೂಡ ಅದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಆ ಒಳ ಏಟು ಇವರಿಗೆ ಬಿದ್ದರೂ ಬಿಡ್ಬೋದು, ಇದು ಅವರ ಮೈನಸ್ ಪಾಯಿಂಟು. ಪ್ಲಸ್ ಈ ಕ್ಷೇತ್ರದಲ್ಲಿ ಅವರಿಗೆ ಫೇವರಬಲ್ ಫೇವರೇಬಲ್ ಆಗಿರುವವರು ಮೂರೇ B J P M L A, but ಅವರಿಗೆ ಅಗೇನ್ಸ್ಟ್ ಆಗಿ ಐದು ಕಾಂಗ್ರೆಸ್ ಎಮ್ ಎಲ್ ಎ ಅವರು ಕೆಲಸ ಮಾಡ್ತಾರೆ. ಇನ್ನು ನಾವು ಮೃಣಾಲ್ ರವೀಂದ್ರ ಹೆಬ್ಬಾಳ್ಕರ್ ಬಗ್ಗೆ, ಅವರ ಪ್ಲಸ್ ಬಗ್ಗೆ ಮಾತಾಡೋದಾದರೆ, Hebbalkar is a very very young candidate, ಅದು ಅವರ ಪ್ಲಸ್ ಪಾಯಿಂಟ್. ಪ್ಲಸ್ ಅವರು ಎಂಜಿನಿಯರಿಂಗ್ ಕ್ವಾಲಿಫಿಕೇಷನ್ ಇದ್ದಾರೆ. ಮತ್ತು ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳು ಅವರ ಪ್ಲಸ್ ಪಾಯಿಂಟ್ ಆಗಿ ಪರಿಗಣಿಸ್ಬೋದು. ಮತ್ತು mother is a minister, political family, common ಮ್ಯಾನಿಗೆ easily available ಅನ್ನುವಂಥ ಹೆಸರಿದೆ ಅವರಿಗೆ. ಮತ್ತು ಐದು ಕಾಂಗ್ರೆಸ್ ಎಮ್ ಎಲ್ ಎ ಅವ್ರ ಪರವಾಗಿ ಕೆಲಸ ಮಾಡ್ತಾರೆ. ಜಗದೀಶ್ ಶೆಟ್ಟರು ಹೊರಗಿನವರು ಅನ್ನುವಂಥದ್ದು ಅಲ್ಲಿ ಸಾಕಷ್ಟು ಪ್ರಚಾರ ಆಗಿರೋದು ಮೃಣಾಲ್ ಹೆಬ್ಬಾಳ್ಕರಿಗೆ ಪ್ಲಸ್ ಪಾಯಿಂಟ್ ಆಗಿ ಪರಿಗಣಿಸುತ್ತೆ. ಇನ್ನು ಮೃಣಾಲ್ ಹೆಬ್ಬಾಳ್ಕರ್ ಮೈನಸ್ ಏನು ಅಂದರೆ, ಆ್ಯಸ್ ಯೂಶುವಲ್ ಯಂಗಿರೋದ್ರಿಂದ he is a very new to election politics. ಅಮ್ಮ ಮಿನಿಸ್ಟರ್ ಆಗಿರ್ಬೋದು, ಆದರೂ is a new to election politics. ಮತ್ತು opponent is very strong candidate. Jagadish Shettar is a very strong candidate, very experienced candidate. ಮತ್ತು ಮಾಜಿ ಮುಖ್ಯಮಂತ್ರಿಯವರು ಕೂಡ ಆಗಿದ್ದರು. ಮತ್ತು ಮೃಣಾಲ್ ಹೆಬ್ಬಾಳ್ಕರಿಗೆ ಒಂದು ಮೈನಸ್ ಪಾಯಿಂಟ್ ಏನಂದರೆ, ಕುಟುಂಬ ರಾಜಕಾರಣ, ಅಪ್ಪ ಅಮ್ಮ ಮಿನಿಸ್ಟ್ರು, ಇದು ಅಪ್ಪನ ಮಿನಿಸ್ಟ್ರು ಮಗ, ಹಾಗೆ ಹೀಗೆ ಒಂದೇ ಕುಟುಂಬದಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಮೈನಸ್ ಪಾಯಿಂಟ್. ನೋಡಿದ್ರಲ್ಲ ವೀಕ್ಷಕರೇ, ಇದು ಮೃಣಾಲ್ ಹೆಬ್ಬಾಳ್ಕರ್ ಅವರ ಪ್ಲಸ್ ಮತ್ತು ಮೈನಸ್ ಪಾಯಿಂಟ್. ಇನ್ನು ಈ ಕ್ಷೇತ್ರದ ವಿನ್ನಿಂಗ್ ಪ್ರಾಬೆಬಿಲಿಟಿ ನಮ್ಮ ಚಾನಲ್ನವ್ರು ಕೊಡುವಂಥ, ನಮ್ಮ ವಾಹಿನಿಯವರು ಕೊಡೋದಾದರೆ, ಇದರಲ್ಲಿ ನಮ್ಮದೇ ಕ್ಯಾಲ್ಕುಲೇಷನು, ನಮ್ಮದೇ ಪರ್ಮ್ಯೂಟೇಷನ್, ನಮ್ಮದೇ ಕಾಂಬಿನೇಷನ್ ಎಲ್ಲ ಮಾಡಿ ನಾವು ಬಿ ಜೆ ಪಿ ಅಥವಾ ಎನ್ ಡಿ ಎ ಅಥವಾ ಜಗದೀಶ್ ಶೆಟ್ಟರ್ಗೆ fifty five percent winning probability ಕೊಡ್ತಾ ಇದ್ದೇವೆ. ಹಾಗೂ ಇಂಡಿ ಅಲಯನ್ಸ್ ಅಥವಾ ಕಾಂಗ್ರೆಸ್ ಅಥವಾ ಮೃಣಾಲ್ ರವೀಂದ್ರ ಹೆಬ್ಬಾಳ್ಕರ್ ಇವರು ಅವರಿಗೆ ನಾವು forty five percent winning chances ಕೊಡ್ತಾ ಇದ್ದೇವೆ. ಸೊ ನಮ್ಮ probability is fifty five B J P, forty five Congress. ನೋಡಿದ್ರಲ್ಲ ವೀಕ್ಷಕರೇ, ಇದು ಬೆಳಗಾವಿ ಕ್ಷೇತ್ರದ ಬಗ್ಗೆ ನಮ್ಮ ವಿಶ್ಲೇಷಣೆ ಆಗಿತ್ತು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.